ಹುಬ್ಬಳ್ಳಿಯ ಲಿಂಗರಾಜ ನಗರದಲ್ಲಿರುವಂತಹ ಲಿಂಗರಾಜ ಸಾಂಸ್ಕೃತಿಕ ಸಮುದಾಯ ಭವನದಲ್ಲಿ ಕಾಲಘಟ್ಟ ಎಂಬ ನಾಟಕ ಅತ್ಯಂತ ಯಶಸ್ವಿಯಾಗಿ ಪ್ರದರ್ಶನಗೊಂಡಿತು.
ಆಗ ಅಯ್ಯೋ ಯಪ್ಪ, ಅದು ದೊಡ್ಡ ಕತೆ ಇದ್ದು ಬಿಡು ಮರೆಯ. ಒಂದಿನ ಗಂಡ್ಸಾಲಿಲ್ಲ, ಚೆನ್ನಾಗಿ ಹಬ್ಬ ಮಾಡಲಿಲ್ಲ ಅದು.
ಆ ಏನ್ ಮಾಡೋದು ನೋಡ್.
ಅದಕ್ಕೆ ಬಳೆ ಬಾಳ ನಮಸ್ಕಾರ.
ನಮಸ್ಕಾರ ಮಲ್ಲಪ್ಪಣ್ಣಗ.
ನಮಸ್ಕಾರ ರೀ ಮಸ್ತರ.
ನಮಸ್ಕಾರ ಕಲ್ಲಪ್ಪಣ್ಣಗ, ಆರಾಮದೀರಿ?
ನಮಸ್ಕಾರ. ಮತ್ತ ನಿನ್ನ ಮಸ್ತರ ನಿಮ್ದು ರಿಟೈರ್ಮೆಂಟ್ ಆತಂತ.
ಆಯ್ತು, ನಿನ್ನೆಗೆ ನನ್ನ ಸೇವಾ ಅವಧಿ ಮುಗೀತು. ಈಗ ಆರಾಮದ ನೋಡು.
ಆದ್ರೂ ಅವಸರದಾಗ ಇತ್ತ ಹೊಂಟ್ರಿ ಅಲ್ರಿ?
ಬ್ಯಾಂಕಿಗೆ ಹೋಗ್ಬೇಕಾಗೈತೆ. ಬ್ಯಾಂಕಿನ ಕೆಲಸ ಮುಗಿಸ್ಕೊಂಡು ಹಂಗ ಒಂದು ಮಾರ್ಕೆಟ್ ಹೋಗಿ ಹೊಂಟಿದ್ದೆ.
ಅಲ್ರಿ ಮಸ್ತರ, ಮಸ್ತರ, ಇನ್ನು ಮ್ಯಾಲೆ ಸ್ವಲ್ಪ ನಿಧಾನವಾಗಿ ಸಮಾಧಾನದಿಂದ ಇರೋ ಕರೀರಿ. ಅಲ್ರಿ, ದುಡಿಯೋ ವಯಸ್ಸು ಮುಗೀತು ನಿಮ್ದ.
ಗುರುಗಳ ನೋಡ್ರಿ, ನಿಮ್ಮ ಇಷ್ಟು ದಿವ್ಸ ದುಡ್ದಿದ್ದು ಸಾಕು. ಇನ್ ಮ್ಯಾಲ ನಾಲ್ಕು ಮಂದಿಗೆ ಗೆಳೆತನ ಮಾಡ್ಕೊಂಡು ಆರಾಮಾಗಿ ಇರೋದ್ ಕಲ್ರಿ. ಬರ್ರಿ ನಮ್ ಕೂಡ ಉಳ್ಕಲ್ ತ್ರಾಸ ಮಠ.
ಏನೇನು ಹೇಳಿ ಅವ್ರ ಮನಸ್ಸು ಹೋಗೋಣ.
ಸರಿ, ನಾನು ನಿಮ್ಮ ಮಾತು ಕೇಳ್ತೀನಿ, ಈಗ ನೀವು ನನ್ನ ಮಾತು ಕೇಳ್ರಿ.
ಏನು?
ಅದೇನಂದ್ರ, ನಾವು ಹೋಗೋ ವಿಚಾರ ಅವ್ರಿಗೆ ತಿಳಿಸ್ರಿ.
ಸರಿ ಆಯ್ತು, ಈಗ ನಾನು ಬೆಳೆ ಬರ್ತೀನಿ. ಯಾಕ ಸೊಸಿಗೆ ಮನಸ್ಸಿಗೆ ಬರ್ಲಿಲ್ಲ ನನಗೆ? ಏನ್ ಹೇಳಿದ್ರು?
ಏ, ಇಲ್ಲಪ್ಪ, ಹಾಗೇನಿಲ್ಲ, ಅವ್ರಿಗೆ ಇಷ್ಟ ಆಯ್ತು. ಸುಮ್ಮನೆ ಮಾವ ಇದಕ್ಕೆ ಯಾಕೆ ಇಷ್ಟು ಖರ್ಚು ಮಾಡ್ತಾರೆ ಅಂತಂದ್ರು.
ಹೌದಾ? ತಗೋ, ಇದು ನಿನಗೆ. ನೋಡು, ನಿನ್ನ ಮನಸ್ಸಿಗೆ ಬರ್ತಾವ ಇಲ್ಲ ನೋಡಿ. ಇಲ್ಲಂದ್ರೆ ಮತ್ತೆ ಬೇರೆ ಚೇಂಜ್ ಮಾಡ್ಕೊಂಡ್ ಬರೋಣಂತ.
ಅಪ್ಪ, ನೀವು ನಂಗೆ ಏನ್ ಕೊಟ್ಟರು ಇಷ್ಟ ಆಗುತ್ತೆ. ಆ, ಅಂದಂಗಪ್ಪ, ಅದು
ಮೈಕ್ ಮುಂದೆ.
ಅದು
ಏನದು? ಏನು?
ನಾವು ಅಮೆರಿಕಾಕ್ಕೆ ಹೋಗ್ತಾ ಇದ್ದೀವಿ.
ಅಮೇರಿಕ?
ಹೌದು.
ಯಾಕ ಆಫೀಸ್ನಿಂದ ಏನಾರ ಕೆಲಸದ ಮ್ಯಾಗ ಟ್ರಿಪ್ ಕಳ್ಸಾಕತ್ತಾರನ? ಇಲ್ಲಡ, ಕಳಿಸಿದ್ರ ಬಿಡಾಕ್ ಹೋಗ್ಬೇಡ. ನೀನ್ ಹೆಂಡ್ತಿನೂ ಕರ್ಕೊಂಡು ಹೋಗನ್ಪ. ಕರ್ಕೊಂಡು ಹೋಗಿ ನಾಲ್ಕು ದೇಶ ಅಡ್ಡಾಡಿ ಎಲ್ಲಾ ನೋಡ್ಕೊಂಡು ಖುಷಿಯಾಗಿ ಬರ್ಬೇಕು ನೋಡು. ಆ?
ಆಗಲ್ಲಪ್ಪ, ನಮ್ಮಿಬ್ರಿಗೂ ಅಮೆರಿಕದಾಗ ಒಂದು ಒಳ್ಳೆ ಕಂಪನಿ ಸಿಗುತ್ತೆ. ಇಬ್ರಿಗೂ ಒಂದೇ ಕಡೆ ಕೆಲಸ. ತಿಂಗಳಿಗೆ ಹದಿನೈದು ಹದಿನೈದು ಲಕ್ಷ, ಒಂದು ತಿಂಗಳಿಗೆ ಮೂವತ್ತು ಲಕ್ಷ, ಒಂದು ವರ್ಷದಾಗ ಲೈಫ್ ಸೆಟ್ಲ್ ಆಗುತ್ತೆ. ಅದಕ್ಕೆ ಅಮೆರಿಕ.
ಒಂದು ತಿಂಗಳಿಗೆ ಮೂವತ್ತು ಲಕ್ಷ ಪಗಾರ ಅಂತ ಹೇಳು ಮಗ. ನಾ ಮೂವತ್ತೈದು ವರ್ಷ ದುಡಿದು ಗಳಿಸಿದ ಮೂವತ್ತು ಲಕ್ಷ.
ಅಪ್ಪ, ನೀವೇನು ವಿಚಾರ ಮಾಡ್ಬೇಡ್ರಿ, ನಾವು ಮುಂದಿನ ತಿಂಗಳು ಬರ್ತೇವೆ.
ಮುಂದಿನ ತಿಂಗಳ
ಹಾ, ಅದಕ್ಕ ಈ ಕಂಪ್ನಿ ಕೆಲಸ ಸಿಕ್ಕಾಪಟ್ಟೆ ಪೆಂಡಿಂಗ್ ಅದಾವ. ಆಫೀಸ್ ಫೈಲ್ಸ್ ಎಲ್ಲ ಮನೆಗೆ ತಂದಿದೆ, ಸ್ವಲ್ಪ ಕೆಲಸ ಮಾಡ್ತೀನಿ.
ಮಾಡಿ. ಅನ್ವಿತಾ, ಏನು ಮಾಡಾಕತ್ತಿ ನೀನ?
ಇಲ್ಲಿ ಬಾ. ನನಗೂ ಅಲ್ಲ, ನೀ ಮತ್ತೆ ಅಮೇರಿಕಕ್ಕೆ ಹೊಂಟಿ ಅಂತ ನನ್ನ ಕರ್ಕೊಂಡು ಹೋಗ್ತೇನು? ಬೇಡ, ನೀನ ನನ್ನ ಜೊತೆಗಿದ್ದು ಬಿಡು. ಹ್ಮ್. ಅಲ್ವಾ, ಮತ್ತೆ ನೀನು ಅಲ್ಲಿ ಅಮೇರಿಕಕ್ಕೆ ಹೋಗಾಕೆ ಮತ್ತೆ ಇಲ್ಲಿ ಸ್ಕೂಲ್ ಹೆಂಗ?
ಕುಂತ್ರ ಕೆಲಸ ಆಗಲ್ಲ, ಕುಂತ್ರ ಕೆಲಸ ಆಗಲ್ಲ.
ಭಾಳ ಶಾಣೆ ಬಿಡುವ ನೀನು. ನೀ ಯಾವಾಗಿದ್ರು ಎ ಪ್ಲಸ್ ನೊಳಗೆ ಇರ್ಬೇಕು, ಎ ಪ್ಲಸ್ ಮಾರ್ಕ ತಗೋ.
ಸ್ಟ್ಯಾಂಡ್ ಮಾಡಿ, ಸ್ಟ್ಯಾಂಡ್ ಹಾಕ, ಸ್ಟ್ಯಾಂಡಿಂಗ್ ಮೈಕ್,
ಆತ್ಮ ನೀನು ಕಲಿತು ನೌಕರಿ ಎಲ್ಲಿ?
ಸ್ಟ್ಯಾಂಡಿಂಗ್ ಮೈಕ್ ಆಗ್ಬೇಕಲ್ಲಿ.
ಏನ್ರಿ?
ಅಲ್ಲಿ ಸ್ಟ್ಯಾಂಡಿಂಗ್ ಮೈಕ್.
ಹಾ,
ಹಾ, ಇರಕ್ಕಾಗಲ್ಲ.
ಒಟ್ಟು ಆ ಕ್ಲಾಸ್ನಾಗ ನಮಗೂ ಕುಂದ್ರಸ್ಕೊಂಡು ಕುಂದ್ರತಿ.
ಕುಂದ್ರಿ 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 ಕುಂದ್ರಿ.
ಎತ್ಕೊಂಬರ್ರಿ, ಎತ್ಕೊಂಬರ್ರಿ.
ಜಗ್ ಜಗ್.
ಅಲ್ಲವಿ, ಈ ಡ್ರೆಸ್ ಏನಾಗೈತಿ? ಆದ್ರೂ ಬಹಳ ಶಾಣೆ, ಕಾಲಘಟ್ಟಕ್ಕೆ ತಕ್ಕಂತ ವಿಚಾರಗಳೆಲ್ಲ. ಖುಷಿ.